ಸರ್, ಯಾವ್ದು ಗಾಡಿ ಸರ್ ಅದು?
ಅದು ರಿಟ್ಜ್ ಸರ್, ರಿಟ್ಜ್ ಒಳಗೆ ರೀ V D I sir.
Okay, Maruti Ritz V D I diesel engine ಗಾಡಿ.
ಡೀಸೆಲ್ ಇಂಜಿನ್ ಗಾಡಿ ಸರ್.
ಓಕೆ, ಯಾವುದು ಮಾಡಲ್ ಅಂದರೆ?
ಅದು ಇಪ್ಪತ್ತನೇ ತಾರೀಕು ರೀ, ಎಂಟನೇ ತಿಂಗಳೊಳಗೆ ರೀ, ಎರಡು ಸಾವಿರ ಹದಿನೈದು ಮಾಡಲ್ ಸರ್.
ಹದಿನೈದು ಮಾಡಲು.
ಹಾಂ ಸರ್.
ಓನರ್ ಎಷ್ಟು ಜನ?
ಎರಡು ಆಗ್ಯಾವ sir.
Okay, kilometre sir?
Sir, ಒಂದು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರ್ ಆಗಿದೆ ರೀ.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಎಲ್ಲ ಓಕೆ ರನ್ನಿಂಗ್ ಅವ ಸರ್. ಇನ್ನು ಆರು ಏಳು ತಿಂಗಳು ಇನ್ಸೂರೆನ್ಸ್ ಅದ ರೀ.
ಟೈರ್ಗಳು? ಹಾಂ.
ಟೈರ್ಗಳು ಎಂಟು ದಿವಸ ಆಯ್ತು ಸರ್. ಅಪೋಲೋ ಟೈರ್ ಮುಂದಿನ ಎರಡು ಹೊಸ ಹಾಕ್ಸೀನಿ ರೀ.
ಹ್ಞೂ.
ಹಾಂ, ಹಿಂದಿನ ಒಂದು ಏಯ್ಟಿ ಪರ್ಸೆಂಟ್ ಅವ ಸರ್.
ಓಕೆ, ಸ್ಟೆಪ್ನಿ ಇದಾ?
ಹಾಂ, ಸಿಸ್ ಸ್ಟೇಪ್ನಿ ಅದ ರೀ.
ಓಕೆ.
ಟಚ್ ಸ್ಕ್ರೀನ್ ಅದ ರೀ, ಸಿಸ್ಟಮ್ ಅದ ರೀ ಒಳಗೆ.
ಹ್ಞೂ ಹ್ಞೂ. ಒಳ ಹಾಂ, A C, power steering, power window ಎಲ್ಲ ಓಕೆ ಇದಾವಾ?
ಎಂಪ್ಲಿಫೈರ್ ಅದ ರೀ. ಎಲ್ಲ ಓಕೆ ಸರ್, ಎಲ್ಲ ಏಕ್ದಮ್ ನೀಟ್ ಆಗ್ಯಾವ ಸರ್.
ಹ್ಞೂ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವೆ?
ಎಲ್ಲ ಲೆದರ್ ಸೀಟ್ ಅವ ಸರ್.
ಹ್ಞೂ, ಬಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನು ಟಚ್ ಅಪ್ ರಿಪೇಂಟ್ ಏನಾದ್ರು ಇದೆಯಾ?
ಇಲ್ಲ ಇಲ್ಲ ಸರ್, ಒರಿಜಿನಲ್ ಪೇಂಟ್ ಅದ ರೀ. ಎಲ್ಲಿ ಡೆಂಟು ಏನೂ ಇಲ್ಲ ಸರ್. ಒಂದು ಸ್ವಲ್ಪ ಸಣ್ಣ ಸ್ವಲ್ಪ ಎಲ್ಲಾರ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗೀಚ್ ಕಾಣ್ಬೋದು ರೀ, ಅದನ್ನ ಬಿಟ್ಟು ಏನೂ ಇಲ್ಲ ಸರ್.
ಹ್ಞೂ, ಓಕೆ, ಅಂದರೆ ಇಂಜಿನ್ ಸಮಸ್ಯೆ ಏನಿಲ್ಲ?
ಏನೂ ಇಲ್ಲ ಸರ್. ಎಲ್ಲ ಮೊನ್ನೆ ಮೊನ್ನೆ ಒಂದು ಎಂಟು ದಿವಸ ಆಯ್ತು ನೋಡಿರಿ ಸರ್, ಟೈರ್ ಹಾಕ್ಸೀನಿ ರೀ.
ಹ್ಞೂ.
ಫುಲ್ ಸರ್ ಸರ್ವಿಸಿಂಗು ಮಾಡ್ತೀನಿ ಸರ್.
ಎಲ್ಲ ನೀವೇ ಮಾಡ್ತೀರಾ ಸರ್ವೀಸು?
ಹೌದು, ಹ್ಞೂ ಸರ್.
ಓಕೆ, ಅಂದರೆ ಈ ಗಾಡಿ ಮೇಲೆ ಲೋನ್ ಏನಿಲ್ಲ?
ಇಲ್ಲ ಸರ್, ಎಲ್ಲ ಕ್ಯಾಶ್ ಮೇಲೆ ರೀ.
ಓಕೆ, ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ಇದಾವಲ್ಲ?
ಎಲ್ಲ ಒರಿಜಿನಲ್ ಅವ ಸರ್.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಸರ್, ಇದು Bijapur R T O office ಎದುರುಗಡೆ sir.
Bijapur R T office ಎದುರುಗಡೆನಾ?
ಹ್ಞೂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀರಿ.
ಹಾಂ.
ಈಗ ಅದರಂತೂ ಮಾರ್ಕೆಟ್ ಜಾಸ್ತಿ ಐತ್ರಿ, ಆದ್ರೆ ನಮ್ಗೆ ಒಂದು ಸ್ವಲ್ಪ ಅರ್ಜೆಂಟ್ ಅದ ಅನ್ನೋದು ಉದ್ದೇಶಕ್ಕಾಗಿ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ಹಾಕೀರಿ.
ಹ್ಞೂ. ಹ್ಞೂ.
ಏನು ನೋಡ್ಕೊಂಡು ಕೂಡ ಮಾಡಿಕೊಡೋಣ ಸರ್.
ಕಮ್ಮಿ ಮಾಡ್ತೀರಾ?
ಮಾಡೋಣ ಸರ್, ಮಾಡೋಣ ರೀ.
ಓಕೆ, ನಂಬರ್ ಇದೆ ಇಲ್ಲ?
ಹ್ಞೂ ಸರ್, ಇದೇ ನಂಬರ್ ರೀ.
ಸರಿ ಸರ್, ಓಕೆ.